ಹಾಯ್, ಹಲೋ, ನಮಸ್ಕಾರ. Aashu Vlogs ಕನ್ನಡಗೆ ಸ್ವಾಗತ. ಇವತ್ತು ಬೆಂಡೆಕಾಯಿ ಪಲ್ಯ ಬೇರೆ ರೀತಿಯೇ ಮಾಡೋದು ನೋಡೋಣ. ಬೆಂಡೆಕಾಯಿ ಪಲ್ಯ ಭಾಳ ಜನಕ್ಕೆ ಸೇರ್ತದೆ, ಭಾಳ ಜನಕ್ಕೆ ಸೇರೋದಿಲ್ಲ. ಸೊ ಯಾರು ಬೆಂಡೆಕಾಯಿ ಪಲ್ಯ ತಿನ್ನಂಗಿಲ್ಲ ಅವ್ರಿಗೂ ಈ ಕಾಯಿ ಪಲ್ಯ ಭಾಳ ಅಂದ್ರೆ ಭಾಳ ಸೇರ್ತದೆ. ಸೊ ಹೆಂಗೆ ಮಾಡೋದಂತ ನೋಡೋಣ ನೋಡ್ರಿ. ಎಳೆವು ಬೆಂಡೆಕಾಯಿ ತೊಗೊಳೋಣ, ಸ್ವಚ್ಛ ತೊಳೆದು ಕ್ಲೀನ್ ಮಾಡಿ ಒಂದು ಬೆಂಡೆಕಾಯಿ ಒಳಗೆ ಎರಡು ಭಾಗ ಮಾಡೋಣ. ಸ್ವಲ್ಪ ಉದ್ದ ಜಾಸ್ತಿ ಇದ್ರೆ ಮೂರು ಭಾಗ ಮಾಡಿದ್ರೆ ನಡೀತದೆ. ಇವು ಕಟ್ ಮಾಡಿದ ಬೆಂಡೆಕಾಯಿ ಅದಾವಲ್ಲ, ಅವನು ಸ್ವಲ್ಪ ಎಣ್ಣೆ ಇಟ್ಕೊಂಡು ಡೀಪ್ ಫ್ರೈ ಮಾಡ್ಕೊಳ್ಳೋದು. ಪೂರ್ತಿಯಾಗಿ ಫ್ರೈ ಆಗ್ಬೇಕ್ರಿ, ಒಂದು ಸ್ವಲ್ಪ ಕಪ್ಪತನ ಬರ್ಬೇಕು. ಆಮೇಲೆ ಇನ್ನೊಂದು ಕಡಾಯಿ ಒಳಗೆ ಎಣ್ಣೆ ಕಾಯಿಸ್ಕೊಂಡು ಅದ್ರೊಳಗೆ ಸಾಸಿವೆ, ಜೀರಿಗೆ, ಸ್ವಲ್ಪ ಸಣ್ಣ ಕಟ್ ಮಾಡಿದ್ದ ಹಸಿಮೆಣ್ಸಿನ್ಕಾಯಿ, ಸಣ್ಣ ಕಟ್ ಮಾಡಿದ್ದ ಉಳ್ಳಾಗಡ್ಡಿ, ಆಮೇಲೆ ಅದ್ರೊಳಗನ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು. ನೀವು ರೆಡಿಮೇಡ್ ಹಾಕಿದ್ರು ನಡೀತದೆ, ಇಲ್ಲ ಅಂತಂದ್ರೆ ಮನ್ಯಾಗ ನಾವು ಕುಟ್ಟಿನೂ ಹಾಕೋಬೋದು. ಗ್ಯಾಸ್ ಸಣ್ಣ ಇಟ್ಕೊಂಡು ಚಲೋ ತಂಗೆ ಇದನ್ನ ಫ್ರೈ ಮಾಡ್ಕೋಬೇಕು. ಈ ರೆಸಿಪಿ ನಮಗೆ ರಾಜಸ್ಥಾನಿ ಧಾಬಾ ಇರ್ತದಲ್ಲ, ಅದ್ರೊಳಗೆ ಭಾಳ ಸಲ ನಾನು ಟ್ರೈ ಮಾಡಿದ್ದೀನಿ, ತಿಂದೀನಿ. ರುಚಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿರಿ ನೀವು, ನೆಕ್ಸ್ಟ್ ಟೈಮ್ ನಕ್ಕಿ ನೋಡಿರಿ. ಬೆಂಡೆಕಾಯಿ ಯಾರು ತಿನ್ನಂಗಿಲ್ಲ ಅವ್ರಿಗೂ ಭಾಳ ಇಷ್ಟ ಆಕೈತಿ, ಸೇರ್ತದೆ. ಆಮೇಲೆ ಇದ್ರೊಳಗೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಗರಂ ಮಸಾಲ, ನಮ್ಮ ಭಾಷೆ ಈ ಕಡೆ ಉತ್ತರ ಕರ್ನಾಟಕದ ಭಾಷೆ ಬರ್ತದೆ, ಸ್ವಲ್ಪ ಮಿಕ್ಸ್ ಬರ್ತದೆ ರೀ. ಸೊ ಇದಕ್ಕೆ ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಆಮೇಲೆ ಇದ್ರೊಳಗೆ ಸಣ್ಣ ಕಟ್ ಮಾಡಿದ್ದ ಟೊಮೆಟೊ ಹಾಕೊಳ್ಳೋದು, ಅದು ಸ್ವಲ್ಪ ಪೂರ್ತಿ ಸಾಫ್ಟ್ ಆಗೋಸ್ತಕ ಬಿಡ್ಬೇಕು. ನೋಡಿರಿ, ಈ ಕಡೆ ಒಂದು ಸೈಡ್ ನಾನು ಫ್ರೈ ಮಾಡಕ್ಕೆ ಇಟ್ಟಿದ್ದೀನಿ, ಫ್ರೈ ಆಗಾಕತ್ತಾವ. ಟೊಮೆಟೊ ನಾವು ಹಾಕಿದ್ವಲ್ಲ, ಅದು ಪೂರ್ತಿಯಾಗಿ ಸಾಫ್ಟ್ ಆಗೋಸ್ ತನಕ ನಾವು ಅದ್ರೊಳಗೆ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಪೂರ್ತಿಯಾಗಿ ನರಮ್ ಆದ ಕೂಡಲೇ ಇದ್ರಾಗ ಒಂದು ಸ್ವಲ್ಪ ನಾವು ಖಾರ ಹಾಕ್ಕೊಳ್ಳೋಣ. ಖಾರ ರುಚಿಗೆ ತಕ್ಕಷ್ಟು ಹಾಕೋದು. ಆಮೇಲೆ ಇದ್ರಾಗ ಮೇನ್ ಸ್ಪೆಷಲ್ ಮಸಾಲ ಅಂದ್ರೆ ಗರಂ ಮಸಾಲ ಹಾಕೋದಿಲ್ಲ, ಸಾಂಬಾರು ಪೌಡ್ರ್ ಮಸಾಲ ಹಾಕೋದು. ನೀವು ಮನೇಲೇ ಇದ್ದಿದ್ದು ಹಾಕೋರಿ, ಇಲ್ಲ ಆಗಿತ್ತಂದ್ರೆ ರೆಡಿಮೇಡ್ ಸಾಂಬಾರು ಮಸಾಲನೂ ಯೂಸ್ ಮಾಡ್ಕೋಬೋದು. ಖರೆ ಹೇಳ್ಬೇಕಂದ್ರೆ ಕಾಯಿಪಲ್ಲೆ ಮಾಡಿದ್ದು ನಾನು ಇದು ಫಸ್ಟ್ ಟೈಮ್. ಖರೆ ಫಸ್ಟ್ ಟೈಮ್ ಮಾಡಿದ್ರು ಒಂದು ವಾರದಾಗ 3 ಸಲ ಮಾಡ್ಕೊಂಡು ತಿಂದ್ವಿ ನಮ್ಮ ಮನ್ಯಾಗ, ಅಷ್ಟೇ ಎಲ್ಲರಿಗೂ ಸೇರ್ತರಿ. ಇಲ್ಲಿ ನೋಡಿರಿ, ಸಾಂಬಾರು ಪೌಡ್ರ್ ಹಾಕಿ ಆದ್ಮೇಲೆ ನಾನು ಇದ್ರೊಳಗೆ ಕುದಿಸಿದ ಬೇಳೆ ಇತ್ತು, ಅದನ್ನ ಹಾಕಿ ಫುಲ್ ಸ್ಮ್ಯಾಶ್ ಮಾಡ್ಕೊಂಡಿದ್ನೆ. ಆಮೇಲೆ ನಮಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ತೆಳ್ಳಗೆ ಅಥವಾ ಗಟ್ಟಿ ನಮಗೆ ಯಾವ ರೀತಿ ಮನ್ಯಾಗ ಅಡ್ಜಸ್ಟ್ಮೆಂಟ್ ಆಗ್ತದಲ್ಲ ಆ ರೀತಿ ನಾವು ಇದನ್ನ ಕುದಿಸ್ಕೋಬೇಕ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ. ಇದು ಚಪಾತಿ, ಅನ್ನ, ರೊಟ್ಟಿ ಎಲ್ಲದಕ್ಕೂ ಮಸ್ತ್ ಮ್ಯಾಚ್ ಆಕೈತಿ. ಬ್ಯಾಳೆ ಹಾಕಿದ್ದ ಎಲ್ಲ ಚಲೋ ತಂಗೆ ಕುದಿಯತೈತಿ. ಅದ್ರೊಳಗೆ ಈಗ ನಾವು ಫ್ರೈ ಮಾಡಿದ್ದ ಇದ್ರೊಳಗೆ ಬೆಂಡೆಕಾಯಿ ಹಾಕೊಳ್ಳೋಣ. ಬೆಂಡೆಕಾಯಿ ಹಾಕ್ಕೊಂಡು ಒಂದು 2 ನಿಮಿಷ ಕುದಿಸ್ಕೊಂಡು ಆದ್ರೆ ಮುಗೀತು ರೀ, ನಮ್ಮ ಕಾಯಿಪಲ್ಲೆ ರೆಡಿ ಆಯಿತು. ಇಲ್ಲ ಇನ್ನೊಂದು ಸ್ವಲ್ಪ ಜಾಸ್ತಿನ ನಿಮಗೆ ಬೇಕಾಗಿತ್ತಂದ್ರೆ ಒಂದು 5 ನಿಮಿಷ ಜಾಸ್ತಿ ಮುಚ್ಚಳ ಮುಚ್ಕೊಂಡು ಕುದಿಸ್ಕೊಂಡು ತೆಗಿಬೋದು. ಇಲ್ಲ ಒಂದು 2 ನಿಮಿಷನಾಗ ಕುದಿಸಿ ತೆಗೆದ್ರೂ ಆಯ್ತು. ಆಮೇಲೆ ಫಸ್ಟ್ ಟೈಮ್ ಮಾಡಿದೆ ಅಂತ ಹೇಳಿದೆಲ್ಲ, ಈ ಕಾಯಿಪಲ್ಲೆ ಮಾಡಬೇಕಾದ್ರೆ ಹಿಂದೆ ಒಂದು ಸ್ಟೋರಿನೇ ಇದೆ, ಶಾರ್ಟಾಗಿ ಹೇಳ್ತೀನಿ ಕೇಳ್ರಿ. ಕುದಿಸಿದ ತೊಗರಿಬೇಳೆ ಇತ್ತು ರೀ, ಆಮೇಲೆ ಬೆಂಡೆಕಾಯಿ ಇತ್ತು. ಬೆಂಡೆಕಾಯಿ ಬೇಳೆ ಸಾರು ಮಾಡ್ಬೇಕಂತ ಪ್ಲ್ಯಾನ್ ಇತ್ತು. ಆಮೇಲೆ ಬೆಂಡೆಕಾಯಿ ಈ ಕಡೆ ಪಲ್ಯ ಮಾಡ್ಬೇಕಾಗಿತ್ತಂದ್ರೆ ಅವು ಎಲ್ಲ ಅರ್ಧಕ್ಕರ್ಧ ಹುಳುಕು ಬಂದಿತ್ತು. ಹೀಗಾಗಿ ಏನು ಮಾಡೋದು ಏನು ಮಾಡೋದು ಪ್ಲ್ಯಾನ್ ಬಂತ. ಅಚಾನಕ್ ನನ್ನ ತಲೆ ಓಡಿಸಿ ನಾನು ಮಾಡಿದ್ದೆ. ಖರೆ ಇಷ್ಟು ಚಲೋ ಆಗಿತ್ತು, ನೀವು ಮಾಡಿಸ್ತಕ ನಿಮ್ಗೆ ಗೊತ್ತಾಗಂಗಿಲ್ಲ. ಸೊ ಪ್ಲೀಸ್ ಒಂದು ಸಲ ಟ್ರೈ ಮಾಡಿರಿ. ಟ್ರೈ ಮಾಡಿ ನಂಗೆ ನಕ್ಕಿ ಕಮೆಂಟ್ ಮಾಡಿ ನೀವೇ ಹೇಳ್ತೀರಿ ಚಲೋ ಆಗಿತ್ತು ಅಂತೇಳಿ. ಬೆಂಡೆಕಾಯಿ ಪಲ್ಯ ಎಲ್ಲ ರೆಡಿ ಆದ ಕೂಡಲೇ ಸ್ವಲ್ಪ ಕೊತ್ತಂಬರಿ ಹಾಕಿ ರೊಟ್ಟಿ ಚಪಾತಿ ಜೋಡಿ ಸರ್ವ್ ಮಾಡಿರಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರಿಬೇಡ್ರಿ. ಮತ್ತೆ ಸಿಗೋಣ ಮುಂದಿನ ರೆಸಿಪಿದಾಗ.